ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಗೋಕಾಕ್ ತಾಲೂಕಿನ ದುಪದಾಳ ಗ್ರಾಮದಲ್ಲಿ ಬಾಕಿ ಇದ್ದ ವಿದ್ಯುತ್ ಬಿಲ್ ವಸೂಲಿ ಮಾಡಲು ಹೋದ ಲೈನ್ಮನ್ಗಳು ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಸುದ್ದಿ ತಿಳಿದು ಎಲ್ಲ ಲೈನ್ಮನ್ಗಳು, ಅಧಿಕಾರಿಗಳು ಮಾನವೀಯತೆ ದೃಷ್ಟಿಯಿಂದ ಅವರ ಕ್ಷೇಮ ವಿಚಾರಿಸಲು ಹೋಗಿ ಬರ್ತಾ ಇದ್ದಾರೆ. ಇತ್ತ ಘಟಪ್ರಭಾ ಹೆಸ್ಕಾಂ ಕಾರ್ಯನಿರ್ವಾಹಕ ಅಧಿಕಾರಿ ನಿಂಗನಗೌಡ ಮೂಡಲಗಿ ಇವರು ಮಾತ್ರ ತಮಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರೆ. ಇನ್ನುಳಿದವರು ಪ್ರದೀಪ್ ಮಾಳಗಿ ಮತ್ತು ಇತರ ಮೇಲೆ ಹಲ್ಲೆ ಆದಾಗಿನಿಂದ ಹೆಸ್ಕಾಂ ಅಧಿಕಾರಿಗಳು, ಲೈನ್ಮನ್ಗಳು ಹಲ್ಲೆಗೊಳಗಾದವರ ಪರ ನಿಂತು ಆಸ್ಪತ್ರೆಯಿಂದ ಹಿಡಿದು ಘಟಪ್ರಭಾ ಪೊಲೀಸ್ ಠಾಣೆಗೆ ತೆರಳಿ ಪ್ರಕರಣ ದಾಖಲಿಸಿದ್ದಾರೆ. ಆದರೆ ಘಟಪ್ರಭಾ ಹೆಸ್ಕಾಂ ಅಧಿಕಾರಿ ಮೂಡಲಗಿ ಇವರು ಎರಡು ದಿನವಾದರೂ ಕೂಡ ತಮ್ಮ ಇಲಾಖೆ ಸಿಬ್ಬಂದಿಗಳು ಹಲ್ಲೆಗೊಳಗಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ, ಅವರ ಕ್ಷೇಮ ವಿಚಾರಿಸಬೇಕು ಎಂಬ ಸೌಜನ್ಯ ತೋರಿಲ್ಲ. ಆಸ್ಪತ್ರೆಗೆ ತೆರಳಿ ಭೇಟಿಯಾಗಿ ಅವರ ಆರೋಗ್ಯ ವಿಚಾರಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ.
ಅಧಿಕಾರಿಗಳು ಇದ್ರು ಸರ್, ಜಾಧವ್ ಸರ್ ಅವರು, ಎ ಸರ್ ಇದ್ರು ಸರ್ ಅಲ್ಲೇ. ಬಟ್ ಅವ್ರ ವಿಡಿಯೋ ಮಾಡತ್ತಿದ್ರು ಸರ್. ಉಳಿಕೆದವ್ರೆಲ್ಲ ಬಿಡಿಸ್ಕೋತಾರ ಸರ್. ಆದ್ರೂ ಕೂಡ ಅವ್ರು ಬಿಡಿಸ್ಕೋರು ಕೂಡ ನಮ್ಮನ್ನೆಲ್ಲ ಬಡ್ದಿದ್ರು ಸರ್.
ಈಗ ನೀವು ಅದು
ನಾವು ಆಫೀಸ್ ಬಂದಿರಿ ಸರ್.
ಹಾಂ.
ಆಫೀಸ್ ಬಂದೀವಿ. ಆಫೀಸಿಂದ ನಮ್ಮ ಸಾಹೇಬರಿಗೆ, ಮೇಲಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ರಿ ಸರ್. ನಮ್ಮ ಸ್ಟಾಫ್ದವ್ರನ್ನೆಲ್ಲ ಕರ್ಕೊಂಡ ನಾವು ಬಂದ ಕೆ ಎಚ್ ಹಾಸ್ಪಿಟಲ್ದಾಗ ಅಡ್ಮಿಟ್ ಆದ್ರಿ ಸರ್. ಹಾ, ಎಫ್ I R ನಿನ್ನ ರಾತ್ರಿ ಆಗೈತ್ರಿ ಸರ್. ಹತ್ತೂರಿ ಹನ್ನೊಂದು ಗಂಟೆ ಸುಮಾರು ಎಫ್ I R ಮಾಡಿದ್ರಿ ಸರ್. ಅವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ಯಾರ ಮತ್ತು ಬಡದಾರ ಸರ್, ಮಾರಣಾಂತಿಕ ಹಲ್ಲೆ ಮಾಡ್ಯಾರ ಅಂತೇಳಿ ನಾವು ಇದ ಮಾಡಿದ್ವಿ ಸರ್.
ಈಗ ಎಷ್ಟು ಜನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ನಿಮ್ಗೆ?
ಬಿಟ್ಟಿರಿ ಸರ್. ಇಲ್ಲಿ ಮೂಡ್ಲಿ ಸರ್ ಅವ್ರದಾರ ಸರ್.
ಅವ್ರು ನಿಮ್ಗೆ ನೋಡಕ್ ಬಂದಿರೇನ್ರಿ?
ಏ ಬಂದಿಲ್ಲ ಸರ್, ಅವ್ರೇನು ಬಂದಿಲ್ಲ ಸರ್.
ಯಾಕ್ರಿ?
ಇಲ್ಲ, ಅವ್ರೇನು ಬಂದಿಲ್ಲ ಸರ್. ಇಲ್ಲ, ಉಳ್ಕೆದವರೆಲ್ಲ ಏರ್ ಬಿಲ್ ಸರ ಎಲ್ಲ ಬಂದಾರ ಸರ್.
ನಿಮ್ಮ ಹೆಸರು ಇಬ್ರು?
ನನ್ನ ಹೆಸರು ಪ್ರಮೋದ್ ಕುಮಾರ್ ಮಾಳಿಗೆ ಅಂತಾರೆ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಸುಮಾರು ಎಂಟು ವರ್ಷದಿಂದ ಕೆಲಸ ಮಾಡ್ತೀನಿ ಸರ್.
ಅದು ಹಲ್ಲೆ ಮಾಡೋದು ಯಾವ ಎಷ್ಟು ಜನ ಇದ್ರು ಸರ್ ಅಧಿಕಾರಿಗಳು ಅಧಿಕಾರಿಗಳು ಯಾರು?
ಅಧಿಕಾರಿಗಳು ಒಬ್ಬರು ಇದ್ರು ಸರ್. ನಮಗೆ ಹಿರಿಯ ಅಧಿಕಾರಿ ಎ ಓ ಸರ್ ಇದ್ರು ರೀ. A O sir B R Jadhav ಅಂತಂದ್ರೆ ಅವರು, ನಾವೊಂದು ಮೂರು ಮೂರು ಜನ ಲೈನ್ಮನ್ ಮತ್ತು ಇನ್ನೊಬ್ಬ ಹುಡುಗ ಇದ್ದಾರೆ, ಡ್ರೈವರ್.
ಹ್ಮ್. ಎಷ್ಟು ಜನ ನಿಮ್ಗೆ ಪೆಟ್ಟಾಗೈತಿ?
ಬಟ್ ನಮ್ಮ ಇಬ್ಬರಿಗೆ ಅದ ಸರ್, ಪ್ರಮೋದ್ ಮಾಳಿಗೆಗೆ ನನಗೆ.
ನೀವು ಹಾಸ್ಪಿಟಲ್ ದಾಖಲಾಗಿದ್ದೀರಲ್ಲ, ಎಷ್ಟು ಜನ ಅಧಿಕಾರಿಗಳು ನಿಮ್ಗೆ ಭೇಟಿಗೆ ಬಂದಾರೆ?
ಹಾಂ ಸರ್. ಎಲ್ಲ ಅಧಿಕಾರಿಗಳು ಬಂದಾರ ಸರ್. ಎಲ್ಲ ಏಳು ಸರ, ನಮ್ಮ ಎ ಓ ಸರ ಮತ್ತು ಹಿಡ್ಕೊಂಡು ಉಳ್ಕಿದ್ ನಮ್ಮ ನೌಕರ ಸ್ಟಾ ಬಂಧುಗಳೆಲ್ಲ ಬಂದಾರ ಸರ್.
ನಿಮ್ಮ ಹಿರಿಯ ಅಧಿಕಾರಿ ಇವು ಏನ ಯಾರಾದ್ರಿ?
A O sir B R Jadhav.
ನೀವು executive engineer ಯಾರು?
Executive engineer N V Mudalgi.
ಅವ್ರೇನ್ ಬಂದಾರ ನಿಮ್ ನೋಡಕ?
ಅವ್ರೇನು ಬಂದಿಲ್ಲ ಸರ್.
ಎರಡು ದಿನ ಆದ್ರೂ ಬಂದಿಲ್ಲ?
ಬಂದಿಲ್ಲ ಸರ್.
ನಿಮ್ಮ ಹೆಸರು?
ಅವ್ರು ಸರ್?
ನಿಮ್ಮ ಹೆಸರು?
ಸುಭಾನ್ ಜಾಧವ್ ಅಂತ.
ಎಲ್ಲೇ?
ನಾವು ಇಲ್ಲೇ ದುರ್ಗುಂಡಿ ಹತ್ರ ಗಣೇಶ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಒಂದು ಏಳು ಏಳು ವರ್ಷದಿಂದ, ಎಂಟು ವರ್ಷ ಆಗ್ಬೋದು ನಮ್ಗೆ.
ಅವರೆಲ್ಲ ಬಿಡಿಸ್ಕೋತಾರೆ ಸರ್. ಆದ್ರೂ ಕೂಡ ಅವ್ರು ಬಿಡಿಸ್ಕೋರು ಕೂಡ ನಮ್ಮನ್ನೆಲ್ಲ ಬಡ್ದಿದ್ರು ಸರ್.
ಈಗ ನೀವು ಅದು
ನಾವು ಆಫೀಸ್ಗೆ ಬಂದಿರಿ ಸರ.
ಹಾಂ.
ಆಫೀಸ್ಗೆ ಬಂದೀವಿ. ಆಫೀಸಿಂದ ನಮ್ಮ ಸಾಹೇಬರಿಗೆ, ಮೇಲಾಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡ್ರಿ ಸರ. ನಮ್ಮ ಸ್ಟಾಫ್ದವ್ರನ್ನೆಲ್ಲ ಕರ್ಕೊಂಡ ನಾವು ಬಂದು ಕೆ ಎಚ್ ಹಾಸ್ಪಿಟಲ್ದಾಗ ಅಡ್ಮಿಟ್ ಆದ್ರಿ ಸರ್. ಹಾಂ, ಎಫ್ I R ನಿನ್ನ ರಾತ್ರಿ ಆಗೈತ್ರಿ ಸರ್. ಹತ್ತೂರಿ ಹನ್ನೊಂದು ಗಂಟೆ ಸುಮಾರು ಎಫ್ I R ಮಾಡಿರಿ ಸರ್. ಅವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ಯಾರ ಮತ್ತು ಬಡದಾರ ಸರ್, ಮಾರಣಾಂತಿಕ ಹಲ್ಲೆ ಮಾಡ್ಯಾರ ಅಂತೇಳಿ ನಾವು ಇದ ಮಾಡಿದೇವಿ ಸರ್.
ಈಗ ಎಷ್ಟು ಜನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾರು ನಿಮ್ಮಲ್ಲಿ?
ಬಿಟ್ಟಿರಿ ಸರ್. ಇಲ್ಲಿ ಮೂಡ್ಲಿ ಸರ್ ಅವ್ರದಾರ ಸರ್.
ಅವ್ರು ನಿಮ್ಗೆ ನೋಡಕ್ ಬಂದಿರೇನ್ರಿ?
ಏ, ಬಂದಿಲ್ಲ ಸರ್, ಅವ್ರೇನು ಬಂದಿಲ್ಲ ಸರ್.
ಯಾಕ್ರಿ?
ಇಲ್ಲ, ಅವ್ರೇನು ಬಂದಿಲ್ಲ ಸರ. ಇಲ್ಲ, ಉಳ್ಕೆದವರೆಲ್ಲ ಏರ್ ಬಿಲ್ ಸರ, ಎಲ್ಲ ಬಂದಾರ ಸರ್.
ನಿಮ್ಮ ಹೆಸರು ಬರೋ?
ನನ್ನ ಹೆಸರು ಪ್ರಮೋದ್ ಕುಮಾರ್ ಮಾಳಿಗೆ ಅಂತಾರೆ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಸುಮಾರು ಎಂಟು ವರ್ಷದಿಂದ ಕೆಲಸ ಮಾಡ್ತೀನಿ ಸರ್.
ಅದು ಹಲ್ಲೆ ಮಾಡೋದು ಯಾವ ಎಷ್ಟು ಜನ ಇದ್ರು ಸರ್ ಅಧಿಕಾರಿಗಳು ಅಧಿಕಾರಿಗಳು ಯಾರು?
ಅಧಿಕಾರಿಗಳು ಒಬ್ಬರು ಇದ್ರು ಸರ್. ನಮಗೆ ಹಿರಿಯ ಅಧಿಕಾರಿ ಎ ಓ ಸರ್ ಇದ್ರು ರೀ. A O sir B R Jadhav ಅಂತಂದ್ರೆ ಅವರು, ನಾವೊಂದು ಮೂರು ಮೂರು ಜನ ಲೈನ್ಮನ್ ಮತ್ತು ಇನ್ನೊಬ್ಬ ಹುಡುಗ ಇದ್ದಾರೆ, ಡ್ರೈವರ್.
ಹ್ಮ್. ಎಷ್ಟು ಜನ ನಿಮ್ಗೆ ಪೆಟ್ಟು?
ಬಟ್ ನಮ್ಮ ಇಬ್ಬರಿಗೆ ಅದ ಸರ್, ಪ್ರಮೋದ್ ಮಾಳಿಗೆಗೆ ನನಗೆ.
ನೀವು ಹಾಸ್ಪಿಟಲ್ ದಾಖಲಾಗಿದ್ದೀರಲ್ಲ, ಎಷ್ಟು ಜನ ಅಧಿಕಾರಿಗಳು ನಿಮ್ಗೆ ಭೇಟಿಗೆ ಬಂದಾರೆ?
ಹಾಂ ಸರ್. ಎಲ್ಲ ಅಧಿಕಾರಿಗಳು ಬಂದಾರ ಸರ್. ಎಲ್ಲ ಏಳು ಸರ, ನಮ್ಮ ಎ ಸರ ಮತ್ತು ಉಳ್ಕಿದ ನಮ್ಮ ನೌಕರ ಸ್ಟಾ ಬಂಧುಗಳೆಲ್ಲ ಬಂದಾರ ಸರ್.
ನಿಮ್ಮ ಹಿರಿಯ ಅಧಿಕಾರಿ ಇವು ಏನ ಯಾರಾದ್ರಿ?
A O sir, B R Jadhav.
ಇವು executive engineer ಯಾರು?
Executive engineer N V Mudalgi.
ಅವ್ರೇನ್ ಬಂದಾರ ನಿಮ್ ನೋಡಕ?
ಅವ್ರೇನು ಬಂದಿಲ್ಲ ಸರ್.
ಎರಡು ದಿನ ಆದ್ರೂ ಬಂದಿಲ್ಲ?
ಬಂದಿಲ್ಲ ಸರ್.
ನಿಮ್ಮ ಹೆಸರು?
ಊರು ಸರ್?
ನಿಮ್ಮ ಹೆಸರು?
ಸುಭಾನ್ ಜಾಧವ್ ಅಂತ.
ಎಲ್ಲೇ?
ನಾವು ಇಲ್ಲೇ ದುರ್ದುಂಡಿ ಹತ್ರ ಗಣೇಶ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಒಂದು ಏಳು ಏಳು ವರ್ಷದಿಂದ, ಎಂಟು ವರ್ಷ ಆಗ್ಬೋದು. ನಮ್ಗೆ.